ನಂಜನಗೂಡು ಪಟ್ಟಣದ ಶ್ರೀ ಶನೇಶ್ವರ ಗೂಡ್ಸ್ ಸರಕು ಸಾಗಣೆ ಆಟೋ ಚಾಲಕರ ಸಂಘದ ವತಿಯಿಂದ ಅರ್ಥಪೂರ್ಣವಾಗಿ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸಲಾಯಿತು. ಈ ಶುಭ ಸಂದರ್ಭದಲ್ಲಿ ಆಟೋ ಚಾಲಕಿ ಐಶ್ವರ್ಯ ಅವರು ಕನ್ನಡ ರಾಜ್ಯೋತ್ಸವವನ್ನು ಅಥವಾ ಕನ್ನಡ ಧ್ವಜಾರೋಹಣ ನೆರವೇರಿಸುವಂತಹ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಿದರು. ಕಾರ್ಯಕ್ರಮದಲ್ಲಿ ಮಾತನಾಡಿದಂತಹ ಸಂಘದ ತಾಲೂಕು ಅಧ್ಯಕ್ಷ ವೇಣುಗೋಪಾಲ್, ಪ್ರತಿಯೊಬ್ಬ ಕನ್ನಡಿಗರು ನಾಡು ನುಡಿ ಸೇವೆಗೆ ಸದಾ ಸಿದ್ಧರಾಗಿರಬೇಕು. ಕನ್ನಡ ಭಾಷೆ, ಸಂಸ್ಕೃತಿ ಮತ್ತು ಪರಂಪರೆಯನ್ನು ಉಳಿಸಿ ಬೆಳೆಸುವಂತಹ ನಿಟ್ಟಿನಲ್ಲಿ ಪ್ರತಿಯೊಬ್ಬರೂ ಕೂಡ ಶ್ರಮಿಸಬೇಕು ಅಂತ ಕೂಡ ಕರೆ ನೀಡಿದರು. ಅಲ್ಲದೆ ಕನ್ನಡ ರಾಜ್ಯೋತ್ಸವದ ಮಹತ್ವವನ್ನು ವಿವರಿಸಿದ ಅವರು, ಸಂಘಟನೆಯು ಕನ್ನಡದ ಅಭಿವೃದ್ಧಿಗಾಗಿ ಕೈಗೊಳ್ಳುತ್ತಾ ಇರುವಂತಹ ಮುಂದಿನ ಯೋಜನೆಗಳ ಬಗ್ಗೆಯೂ ಕೂಡ ಮಾಹಿತಿ ನೀಡಿದರು. ಕರ್ನಾಟಕ ಸರ್ಕಾರದ ಕಾರ್ಮಿಕ ಇಲಾಖೆಯ ಸಹಯೋಗದೊಂದಿಗೆ ತಾಲೂಕಿನ ಶನೇಶ್ವರ ಸರಕು ಮತ್ತು ಸಾಗಾಣಿಕೆಯ ಆಟೋ ಚಾಲಕರಿಗೆ ವಿಮಾ ಕಾರ್ಡ್ಗಳನ್ನು ವಿತರಿಸಲಾಯಿತು. ಈ ಯೋಜನೆಯು ಚಾಲಕರಿಗೆ ಸಾಮಾಜಿಕ ಭದ್ರತೆ ಒದಗಿಸುವಲ್ಲಿ ಮಹತ್ವದ ಪಾತ್ರ ವಹಿಸಿದೆ. ವೇಣುಗೋಪಾಲ್ ಅವರು ಮಾತನಾಡಿ, ವಿಮಾ ಕಾರ್ಡ್ಗಳನ್ನು ಪ್ರತಿಯೊಬ್ಬ ಚಾಲಕರು ಸದುಪಯೋಗಪಡಿಸಿಕೊಳ್ಳಬೇಕು. ಸರ್ಕಾರದ ಈ ಸೌಲಭ್ಯಗಳು ಚಾಲಕರ ಆರ್ಥಿಕ ಮತ್ತು ಸಾಮಾಜಿಕ ಭದ್ರತೆಗೆ ಸಹಕಾರಿಯಾಗಲಿದೆ ಅಂತ ಕೂಡ ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ಶನೇಶ್ವರ ಸರಕು ಸಾಗಣೆ ಆಟೋ ಚಾಲಕರ ಸಂಘದ ಪದಾಧಿಕಾರಿಗಳಾದಂತಹ ವೇಣುಗೋಪಾಲ್, ರವೀಂದ್ರ, ರಮೇಶ್, ಸ್ವಾಮಿ, ಜಯಂತ್, ಮಹದೇವ್ ಹಾಗೂ ಇನ್ನಿತರ ಸದಸ್ಯರು ಉಪಸ್ಥಿತರಿದ್ದರು. ಸಮಾರಂಭದಲ್ಲಿ ಅತ್ಯಂತ ಯಶಸ್ವಿಯಾಗಿ ಅಂದರೆ ಸಮಾರಂಭವನ್ನು ಅತ್ಯಂತ ಯಶಸ್ವಿಯಾಗಿ ನೆರವೇರಿಸಲಾಯಿತು.
ಆಟೋ ಚಾಲಕರ ಸಂಘ ವತಿಯಿಂದ ಇಲ್ಲಿ ಎಪ್ಪತ್ತನೇ ಕನ್ನಡೋತ್ಸವವನ್ನು ಆಚರಣೆ ಹಮ್ಮಿಕೊಂಡಿದ್ವಿ. ನಾಡು ನುಡಿ ಜಲ ದೇಶ ಸಂರಕ್ಷಣೆ ಕನ್ನಡರ ವಲಯ. ಪ್ರತಿಯೊಬ್ಬರು ನಾಡು ನುಡಿಯನ್ನ ಕನ್ನಡೋತ್ಸವನ ಎಂದಿಗೂ ಆಚರಣೆ ಮಾಡ್ತೀವಿ. ಈ ದಿನ ನಾವು ಸಹ ಸಂಘಟನೆ ವತಿಯಿಂದ ಹಮ್ಮಿಕೊಂಡಿದ್ವಿ. ಮತ್ತೆ ಸರ್ಕಾರ ವತಿಯಿಂದ, ನಮ್ಮ ಚ- ಚಾಲಕರ ಯೂನಿಯನ್ ವತಿಯಿಂದ ಇಂದೂ ಸಹ ಕಾರ್ಮಿಕರ ಕಾರ್ಡ್ ಕರ್ನಾಟಕ ಸರ್ಕಾರ ಭದ್ರತಾ ವಲಯದಿಂದ ನೂರ ಇಪ್ಪತ್ತು ಜನಕ್ಕೆ ಕಾರ್ಮಿಕರ ಕಾರ್ಡ್ ಮಾಡ್ತಿದ್ವಿ. ಅದೇ ವಿಚಾರವಾಗಿ ಪ್ರತಿಯೊಂದು ಕಾರ್ಮಿಕ ಕಾರ್ಡ್ ಕೂಡ ವಿತರಣೆ ಮಾಡ್ತೀವಿ ಹಾಗೂ ಅನ್ನ ಸಂತರ್ಪಣೆ ಕೂಡ ಸಹ ಇವತ್ತು ಅಂದ್ಕೊಂಡಿದ್ದೀವಿ. ಎಲ್ಲರೂ ಸಹ ಅದನ್ನು ಭಾಗವಹಿಸಿ ಎಲ್ಲರೂ ಸೇರಿ ಒಂದುಗೂಡಿಸೋಣ. ಬಟ್ ಇನ್ನಿತರ ಚ- ಸಂಘಟನೆ ಯಾರೇ ಆಗಿದ್ರು ಸಹ, ಅಧ್ಯಕ್ಷರಾಗಿರ್ಬೋದು, ಉಪಾಧ್ಯಕ್ಷರು, ಪ್ರತಿ ಪ್ರತಿಯೊಬ್ಬರು ಕಾರ್ಮಿಕರ ವಲಯ ವತಿಯಿಂದ ಸುರಕ್ಷಾ ಅಂದ್ರೆ ಅವ್ರ ಮರಣ ನಂತರ ಐದು ಲಕ್ಷ ಪರಿಹಾರವನ್ನು ಕೊಡ್ತಾ ಇದ್ದಾರೆ ಕಾರ್ಮಿಕರ ಇಲಾಖೆಯಿಂದ. ಮತ್ತೆ ಅವನ ಆಹಾರ ಭದ್ರತೆ, ಮಕ್ಕಳ ಪಿಂಚನ್ ಸೌಲಭ್ಯ, ಅನಾರೋಗ್ಯದಿಂದ ಅಡ್ಮಿಟ್ ಆದ್ರೆ ಐವತ್ತು ಸಾವಿರ ರೂಪಾಯಿ ಸಹ ಸರ್ಕಾರ ವತಿಯಿಂದ ಕೊಡ್ತಾ ಇದೆ. ದಯವಿಟ್ಟು ಚಾಲಕರದನ್ನ ವಂಚಿತರಾಗಬೇಡಿ. ಪ್ರತಿಯೊಬ್ಬರು ಸಹ ಈ.